ನಾನ್ ಸ್ಟಾಪ್ ಐದು ಮಿನಿಸ್ಟ್ರು ಮುಸ್ಲಿಮ್ಸವ್ರೇ ಆಗಿದ್ದು.
ಹೌದು ಹೌದು.
ಟಿಪ್ಪು ಸುಲ್ತಾನ ಹೀರೋ ಮಾಡಾಕ್ಬಿಟ್ರು, ಸಾವರ್ಕರ್ನ ವಿಲನ್ ಮಾಡಾಕ್ಬಿಟ್ರು.
ಇದನ್ನು ಮಾಡ. ಹೌದು.
ಓಕೆನಾ? ಸ್ಟಾರ್ಟಿಂಗಲ್ಲೇ ನೀವು ಒಬ್ಬ ಹಿಂದೂಗೆ ಕೊಟ್ಟು ಶಿವಾಜಿ ಮಹಾರಾಜ್ ಚಾಪ್ಟರ್ ಎಷ್ಟು ಸಿಕ್ಕುತ್ತೆ ನಿಮಗೆ?
ಇಲ್ಲ,
ಅಮ್ಮ ಅಮ್ಮ ಅಂದ್ರೆ ಹತ್ತು ಪೇಜ್ ಸಿಕ್ಕರೆ ಹೆಚ್ಚು.
ಅದು ಇತ್ತೀಚೆಗೆ ನೋಡ್ತಿರ್ ಗೊತ್ತಾಗ್ತಿರೋದು ಓದ್.
ಇವಾಗ ಸ್ಟಾರ್ಟ್ ಆಗಿರೋದು, ಇವಾಗ ಹಿಂದೂಗಳಿಗೆ ಬುದ್ಧಿ ಎರಡು ಸಾವಿರದ ಹದಿನಾಲ್ಕು ಮೇಲೆ ಆಗಿರೋದು ಇದೆಲ್ಲ ಚೇಂಜು.
ಹೌದು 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 ಹೌದು
ಯಾವಾಗ ಮೋದಿಯವ್ರು ಬಂದ್ರಲ್ಲ, ಈ ನೆಟ್ಟು ಫ್ರೀ, ಆವಾಗೆಲ್ಲ ಒಂದು ಜಿ ಬಿ ಬಂದು ಸರ್ ಮುನ್ನೂರು ರೂಪಾಯಿನೋ ಒಂದು ಜಿ ಬಿ ನೆಟ್ಟು, ಇನ್ನೂರೈವತ್ತು ರೂಪಾಯಿ ಇನ್ನೂರ ಎಂಬತ್ತು ರೂಪಾಯಿ ಒಂದು ಜಿ ಬಿ.
ಹೌದು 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 ಇನ್ನೂರ ಐವತ್ತು ರೂಪಾಯಿ ಹೌದು
ಅದು ಏನಕ್ಕೆ ಯೂಸ್ ಮಾಡೋರು? ಬರೀ ಮೇಲ್ I D ತೊಗೊಳಕ್ಕೆ, ಇಮೇಲ್ I D ಕಳ್ಸೋಕ್ಕೆ.
ಹೌದು ಹೌದು
ಯಾವಾಗ ಮೋದಿ ಬಂದು ಫ್ರೀಯಾಗಿ ಒಂದು ಡೈಲಿ ಒಂದು ಜಿ ಬಿ ಬಂತೋ ಜನಗಳಿಗೆ ಜ್ಞಾನೋದಯ ಆಗೋಯ್ತು, ಓ ಎಲ್ಲೋ ನಡೀತೈತೆ ಉಲ್ಟಾ ಇದು, ನಮ್ಮ ಇಷ್ಟು ದಿನ ಬೇರೆ ರೂಟಲ್ಲಿ ತೋರಿಸ್ತಾಯಿದ್ರು.
ಹೌದು. ನಾಲೆಜ್ ಆಯಿತು. ಓ, ಹಿಂಗಿದೆ.
ಅರ್ಥ ಆಯ್ತಾ?
ಹೌದು ಹೌದು
ಎಲ್ಲ ಚೇಂಜ್ ಆಗಿದೆ ಎರಡು ಸಾವಿರದ ಹದಿನಾಲ್ಕು ಮೇಲೆ. ಅದರಲ್ಲಂತೂ ದೂಸರ ಮಾತಿಲ್ಲ ಸರ್. ನಾನೇ ಹೇಳ್ತೀನಲ್ಲ, ನಾವು ಚೂತೆ ನನ್ನ ಮಕ್ಕಳರೇ ಆಗಿದ್ವಿ ಎರಡು ಸಾವಿರದ ಹದಿನಾಲ್ಕು ಮುಂಚೆ.
ಹೌದು ಹೌದು
ಹದಿನಾಲ್ಕು ಮೇಲೆ ಬುದ್ಧಿ ಬಂತು ನಮಗೂ, ಕರೆಕ್ಟ್ ನಾವು ಮಾಡಿದ ತಪ್ಪಿದ್ದು, ನಮ್ಮವ್ರನ್ನೇ ನಾವು ಎದುರಾಕೊಂಡ್ವಿ.
ಹೌದು. ಹಾಂ, ತಪ್ಪಾಗಿದೆ.
ಈ ಕಾರ್ಯಕ್ರಮವನ್ನ ಪೂರ್ತಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ TV Vikrama ಚಾನೆಲ್ಗೆ ಭೇಟಿ ಕೊಡಿ, ಸಬ್ಸ್ಕ್ರೈಬ್ ಮಾಡಿ.